ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ಹೊಸ ಅಧಿಸೂಚನೆ ಬಂದಿದೆ. ಯಾವ್ದಪ್ಪ ಅಂತ ಹೇಳಿದ್ರೆ ಇಂಟೆಲಿಜೆನ್ಸ್ ಬ್ಯೂರೋದು ಎಸ್ ಎ executive ಅಂತ ಹೇಳ್ಬಿಟ್ಟು. ಸರ್, ಈಗ ಮೊನ್ನೆನೋ ಒಂದು ರೀಸೆಂಟ್ ಆಗಿ ಒಂದು ಹೇಳಿದ್ರಲ್ಲ ಸರ್, ಅದಕ್ಕೂ ಇದಕ್ಕೂ ಏನ್ ವ್ಯತ್ಯಾಸ ಅಂತ ಹೇಳ್ಬಿಟ್ಟು ಹೇಳೋದಾದ್ರೆ ಸ್ನೇಹಿತರೆ, ಇದು ಒಂದು ಹೆಡ್ ಕಾನ್ಸ್ಟೇಬಲ್ ಕೆಡಾರ್ನ ಒಂದು ಎಸ್ ಎ executive ಅಂತ ಕರೀತಾರೆ. ಅಂದ್ರೆ ಸೆಕ್ಯೂರಿಟಿ ಅಸಿಸ್ಟೆಂಟ್ executive ಅಂತ ಹೇಳ್ಬಿಟ್ಟು. ಇದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೊನೆ ನೇಮಕಾತಿ ಆಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತೈದರ ಅಧಿಸೂಚನೆ ಹೊರ ಬಂದಿದೆ. ಸೊ ಸ್ನೇಹಿತರೆ, ಇದು ನಮ್ಮ ಎಸ್ ಐ ಬಿ ಬೆಂಗಳೂರಿನಲ್ಲಿ, ಅಂದ್ರೆ ಸಬ್ಸಿಡಿಯರಿ ಇಂಟೆಲಿಜೆನ್ಸ್ ಬ್ಯೂರೋ ಏನಿರುತ್ತೆ ಬ್ರಾಂಚು, ಅದರ ಬೆಂಗಳೂರಿನಲ್ಲೇ ಇನ್ನೂರ ನಾಲ್ಕು ವೇಕೆನ್ಸಿ ಇದೆ. ಒಟ್ಟಾರೆ ನಾಲ್ಕು ಸಾವಿರಕ್ಕೂ ಹೆಚ್ಚು ವೇಕೆನ್ಸೀಸ್ ಇದೆ. ಬಟ್ ನಾನು ಯಾಕೆ ನಿಮಗೆ ಬೆಂಗಳೂರದೇ ಹೇಳ್ತಾ ಇದ್ದೀನಿ ಅಂದ್ರೆ, ಇದರಲ್ಲಿ ಡೊಮೈಸೈಲ್ ಕೇಳ್ತಾರೆ. ಅಂದ್ರೆ ನೀವು ಅದರದ್ದೇ ರಾಜ್ಯದ ವಾಸ ದೃಢೀಕರಣ ಪತ್ರವನ್ನ ಕೊಡಬೇಕಾಗ್ತದೆ. ಹಾಗಾಗಿ ಬೆಂಗಳೂರಿಗೆ ನೀವು ಎಲಿಜಿಬಲ್ ಇರ್ತೀರಾ. ಸೊ ಹಾಗಾಗಿ ಇನ್ನೂರ ನಾಲ್ಕು ವೇಕೆನ್ಸಿ ಇರುವಂತಹ ಈ ಎಸ್ ಐ ಬಿ ಬೆಂಗಳೂರಿನಲ್ಲಿ ಇರುವಂತಹ ಎಸ್ ಎ executive ಎರಡು ಸಾವಿರದ ಇಪ್ಪತ್ತೈದರ ನೇಮಕಾತಿ ಬಗ್ಗೆ ಹಲವಾರು ವಿಷಯವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಸ್ನೇಹಿತರೆ, ಕಳೆದ ಒಂದು ವಿಡಿಯೋಗೆ ತುಂಬು ಹೃದಯದಿಂದ ಎಲ್ಲರೂ ಕೂಡ ಏನು ಶೇರ್ ಮಾಡಿದ್ದೀರಾ, ಹಾಗೆ ಕಮೆಂಟ್ಸ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. ಸೊ ಸುಮಾರು ಜನಕ್ಕೆ ಗೊಂದಲ ಇದೆ, ಅದನ್ನು ನಾನು ನಿಮಗೆ ಈ ವಿಡಿಯೋದ ಸ್ಟಾರ್ಟಿಂಗ್ನಲ್ಲಿ ಒಂದು ನಿಮಿಷದಲ್ಲಿ ಹೇಳಿ ಮುಗಿಸ್ತೀನಿ. ಸುಮಾರು ಜನ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾ ಸರ್, ಡಿಗ್ರಿ ಫೈನಲ್ ಇಯರ್ ಇದನ್ನ ಅಪ್ಲೈ ಮಾಡ್ಬೋದಾ, ಈ ಥರ ಕ್ವಶನ್ಸ್ ಅನ್ನ ಕೇಳಿದ್ದೀರಾ. ನಾನು ನಿಮಗೆ ಹೇಳ್ದಾಗೆ ಅರ್ಜಿ ತುಂಬುವ ಒಂದು ಕಟ್ ಆಫ್ ಡೇಟ್ ಕೊಟ್ಟಿರ್ತಾರೆ. ಆ ಡೇಟ್ನ ಒಳಗೆ ನೀವು ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ಇದಕ್ಕೆ ಅರ್ಜಿಯನ್ನ ತುಂಬೋ ತುಂಬಬೇಕಾಗತ್ತೆ. ಸೊ ಫೈನಲ್ ಇಯರ್ ಅವ್ರು ಬರೋದಿಲ್ಲ. ಸೊ ನಿಮ್ದು ಆ ಡೇಟ್ನಲ್ಲೇ ರಿಸಲ್ಟ್ ಬಂದಿದ್ದು, ನೀವು ಡಿಗ್ರಿಯನ್ನ ಪಾಸ್ ಆಗಿದ್ರೆ ಮಾತ್ರ ನೀವು ಅದಕ್ಕೆ ಅರ್ಜಿಯನ್ನ ತುಂಬೋದಾಗಿರುತ್ತೆ. ಸೊ ಅದು ಇನ್ನೊಂದು ಮಾಹಿತಿ. ಇನ್ನೊಂದು, ಸುಮಾರು ಜನ ಸರ್ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಹೇಳಿ ಸರ್ ನಿಮ್ದು ಅಂತ ಕೇಳ್ತಿದ್ದೀರಾ. ಸೊ ಸಾಧ್ಯವಾದ್ರೆ ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಕೂಡ ನಾನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ, ಸೊ ಈ ನೋಟಿಫಿಕೇಶನ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಸ್ನೇಹಿತರೆ, ಇದು ನೋಡಿ, ಟೆಂತ್ ಪಾಸ್ ಅಂದ್ರೆ ಹತ್ತನೇ ಕ್ಲಾಸ್ ಆದವರು ಕೂಡ ಇದಕ್ಕೆ ಅರ್ಜಿಯನ್ನ ತುಂಬೋದು. ಏನ್ ಸರ್ ಟೆಂತ್ ಸ್ಟ್ಯಾಂಡರ್ಡ್ ಮೇಲೆ ಹೇಳ್ತಾ ಇದ್ದೀರಾ, ನಾನು ಡಬಲ್ ಡಿಗ್ರಿ ಓದಿದ್ದೀನಿ ಅಂತ ಹೇಳ್ಬೇಡಿ. ಇದು ಅಂತಹ ಒಂದು ಒಳ್ಳೆಯ ಹುದ್ದೆ. ಸೊ ಅದ್ರ ಬಗ್ಗೆ ಜಾಸ್ತಿ ತಿಳ್ ತಿಳ್ಕೊಳ್ತಾ ಹೋಗೋಣ. ನೋಡಿ, ಕರ್ ನಮ್ಮ ಆನ್ಲೈನ್ ಅಪ್ಲಿಕೇಶನ್ಸ್ ಇನ್ವೈಟ್ ಮಾಡಿದ್ದಾರೆ. ಸೊ ಸಬ್ಸಿಡರಿ ಇಂಟೆಲಿಜೆನ್ಸ್ ಬ್ಯೂರೋಗೆ Ministry of Home Affairs, Government of India under ಅಲ್ಲಿ ಬರುವಂತದ್ದು. ನೋಡಿ, ನಮ್ಮ ಲೋಕಲ್ ಲ್ಯಾಂಗ್ವೇಜ್ ಅಥವಾ ಡೈಲೆಕ್ಟ್ಸ್ ಬರಬೇಕಾಗ್ತದೆ. ಯಾವ್ಯಾವ ಭಾಷೆ ಅಂತ ಕೇಳಿದ್ರೆ ಕನ್ನಡ, ತುಳು, ಬೇರಿ, ಕೊಂಕಣಿ ಮತ್ತು ನವಯತಿ ಅನ್ನೋ ಕನ್ನಡದ ಭಾಷೆಗಳು, ಅಂದ್ರೆ ಬೆಂಗ ಕರ್ನಾಟಕದಲ್ಲಿ ಮಾತಾಡುವಂಥ ಭಾಷೆಗಳಿಗೆ ಇದು ಡೈಲೆಕ್ಟಿಗೆ ಹೇಳ್ತಾರೆ. ಅಂದ್ರೆ ರೀಜನಲ್ ಲ್ಯಾಂಗ್ವೇಜ್ ಮಸ್ಟ್ ಇರುತ್ತೆ ಇದರಲ್ಲಿ. ಜೊತೆಗೆ ಅನ್ರಿಸರ್ವ್ಡ್ ನೂರ ಒಂಬತ್ತು ಪೋಸ್ಟ್ ಇದಾವೆ. O B C non creamy layer ಅವರಿಗೆ ಮೂವತ್ತೊಂದು ಪೋಸ್ಟ್, ಎಸ್ ಸಿಗೆ ಮೂವತ್ತೆರಡು ಪೋಸ್ಟ್, ಎಸ್ ಟಿಗೆ ಹನ್ನೆರಡು ಪೋಸ್ಟ್, ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಇಪ್ಪತ್ತು ಪೋಸ್ಟ್, ಒಟ್ಟಾರೆ ಇನ್ನೂರ ನಾಲ್ಕು ವೇಕೆನ್ಸಿ ನಮ್ಮ ಬೆಂಗಳೂರಿನಲ್ಲಿ ಇರುವಂಥದ್ದು. ಇನ್ನು ಬೇರೆ ಬೇರೆದಲ್ಲಿ ನೀವು ನೋಡ್ಬೋದು, ಅಗರ್ತಲಾ, ಅಹಮದಾಬಾದ್, ಈ ಥರ ಒಟ್ಟಾರೆ ನಾಲ್ಕು ಸಾವಿರ ಪೋಸ್ಟ್ಗೂ ಹೆಚ್ಚು ಇದೆ. ಸೊ ಇದು ಗ್ರೂಪ್ ಸಿ ಬರುತ್ತೆ, non gazetted, non ministerial, level three pay scale ಇರುತ್ತೆ. ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ವೇತನ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇಪ್ಪತ್ತು ಪರ್ಸೆಂಟ್ ಸೆಕ್ಯೂರಿಟಿ ಅಲೋಯನ್ಸ್ ಅನ್ನ ಕೂಡ ಕೊಡ್ತಾರೆ. ಮೂವತ್ತು ದಿನದ ರಜೆ ಕೂಡ ಇರುತ್ತೆ, ಕ್ಯಾಶ್ ಕಾಂಪನ್ಸೇಷನ್ಗೆ ಇರುತ್ತಂಥದ್ದು. ಇದು ಪೇ ಸ್ಕೇಲ್ ಹತ್ತತ್ರ ಅರವತ್ತು ಸಾವಿರ ಸಂಬಳ ಸಿಗ್ತದೆ ಅಲೋವೆನ್ಸ್ ಎಲ್ಲ ಸೇರಿ. ಎಸೆನ್ಷಿಯಲ್ ಕ್ವಾಲಿಫಿಕೇಶನ್ ನೀವು ನೋಡ್ಬೋದು. ಮ್ಯಾಟ್ರಿಕ್ಯುಲೇಷನ್ ಅಂದ್ರೆ S S L C pass ಆದವ್ರು ಕೂಡ ಇದನ್ನ ಅಪ್ಲೈ ಮಾಡ್ಬೋದು. ಸೊ ನೋಡಿ ಸರ್, ನಾನು ಇನ್ನು ಪಿ ಯು ಓದ್ತಾ ಇದ್ದೀನಿ, ನಾನು ಇನ್ನು ಡಿಗ್ರಿ ಓದ್ತಾ ಇದ್ದೀನಿ, ನೀವು ಕೂಡ ಅಪ್ಲೈ ಮಾಡ್ಬೋದು. ಯಾರ್ಯಾರ್ದು S S L C pass ಆಗಿದೆ ಅವರೆಲ್ಲರೂ ಕೂಡ ಇದಕ್ಕೆ ಅರ್ಜಿ ತುಂಬೋದು. ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಎರಡನೇ ಪಾಯಿಂಟ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ ನೋಡಿ, possession of domicile certificate of the state against which the candidate has applied. ನೋಡಿ, ನೀವು ಯಾವುದೋ ಬೇರೆ ರಾಜ್ಯದವ್ರು ಇರ್ತೀರಾ, ಕರ್ನಾಟಕದಲ್ಲಿ ಇರ್ತೀರಾ, ನೀವು ಕರ್ನಾಟಕಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ನೀವು ಡೊಮೈಸೈಲ್ ಇರಬೇಕು. ಡೊಮೈಸೈಲ್ ಅಂದ್ರೆ ವಾಸಸ್ಥಳ ದೃಢೀಕರಣ ಅಂತ ಹೇಳ್ಬಿಟ್ಟು, ಅಂದ್ರೆ ನೀವು ಕರ್ನಾಟಕದವರೇ ಆಗಿರ್ಬೇಕು ಇದನ್ನ ಅರ್ಜಿ ತುಂಬಲಿಕ್ಕೆ. ಜೊತೆಗೆ knowledge of any one of the local language mentioned in the table. ಮತ್ತೆ ನೀವು ಡೊಮೈಸೈಲ್ ಆಗಿರೋದ್ರ ಜೊತೆಗೆ, ಈಗ ಉದಾಹರಣೆ ಸುಮಾರು ಜನ ಬೆಂಗಳೂರಿನಲ್ಲಿ ಅಲ್ಲೇ ವಾಸಸ್ಥಳವಾಗಿರ್ತಾರೆ, ಬಟ್ ಅವ್ರಿಗೆ ಕನ್ನಡನೇ ಬರಲ್ಲ ಅಲ್ವಾ? ಸೊ ಹಾಗಾಗಿ ಆ ಥರದವ್ರು ಅಪ್ಲೈ ಮಾಡ್ಲಿಕ್ಕೆ ಬರಲ್ಲ. ಏನು ಡೊಮೈಸೈಲ್ ಆಗಿರ್ಬೇಕು ಮತ್ತು ಅವರು ಮೆನ್ಷನ್ ಮಾಡಿರೋ ಭಾಷೆಗಳಲ್ಲಿ ನಿಮಗೊಂದು ಬರಬೇಕಾಗ್ತದೆ. ಸೊ ನಾನು ನಿಮಗೆ ಅವಾಗಲೇ ಹೇಳಿದೆ ಯಾವ್ಯಾವ ಭಾಷೆ ಅಂತ. ಕನ್ನಡ ಇದೆ, ತುಳು ಇದೆ, ಸೊ ಅದೇ ಥರ ಬೇರೆ ಬೇರೆ ಭಾಷೆಗಳಿದಾವೆ, ಅವು ಕೂಡ one of the local language ಮತ್ತು ಡಯಲೆಕ್ಟ್ ನಿಮಗೆ ಬರಲೇಬೇಕಾಗ್ತದೆ. ಜೊತೆಗೆ ಡಿಸೈರಬಲ್ ಕ್ವಾಲಿಫಿಕೇಶನ್ ಅಂದ್ರೆ ಇಂಟೆಲಿಜೆನ್ಸ್ ವರ್ಕ್ನ ಸಂಬಂಧಿತ ಏನು ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದ್ರೆ ಸ್ವಲ್ಪ ಬೆಟರ್, ಬಟ್ ಇದು ಡಿಸೈರಬಲ್ ಅಷ್ಟೇ, ಅಂದ್ರೆ ಇದು ಇರಲೇಬೇಕು ಅಂತ ಅನ್ನೋದಿಲ್ಲ. ಜೊತೆಗೆ ವಯಸ್ಸು ಕೇಳಿದ್ರೆ ಸುಮಾರು ಜನ ವಯಸ್ಸಿನ ರಿಲೇಟೆಡ್ ಕೂಡ ಕಮೆಂಟ್ಸ್ ಅನ್ನ ತಿಳಿಸಿದ್ರೆ ನೋಡಿ, ವಯಸ್ಸಿಂದು ನಾನು ನಿಮಗೆ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ನೋಡಿ, ಒಂದು ಕಟ್ ಆಫ್ ಡೇಟ್ ಕೊಟ್ಟಿರ್ತಾರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದು. ಸೊ ನೋಡಿ, ಹದಿನೇಳು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದನ್ನ ನೀವು ಕಟ್ ಆಫ್ ತರ ತಗೊಂಡು ಅದರ ಒಳಗೆ ನಿಮ್ ಬರ್ಡೇ ಬಂತು ಅಂತ ಅನ್ಕೊಳ್ಳಿ. ಸೊ ಹದಿನೆಂಟರಿಂದ ಇಪ್ಪತ್ತೇಳು ವಯಸ್ಸು ತನಕ ನೀವು ಇರಬೇಕಾಗ್ತದೆ. ಸೊ ಅಂದ್ರೆ ಇಲ್ಲಿ ಅಪ್ಪರ್ ಏಜ್ ಲಿಮಿಟ್ ಮತ್ತು ಲೋವರ್ ಏಜ್ ಲಿಮಿಟ್ ಅನ್ನ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಹದಿನೆಂಟು ವಯಸ್ಸು ಕ್ಕಿಂತ ಜಾಸ್ತಿ ಇರಬೇಕು, ಇಪ್ಪತ್ತೇಳು ವಯಸ್ಸಿಗಿಂತ ಕಮ್ಮಿ ಇರಬೇಕು ಈ ಡೇಟ್ಗೆ ಕರೆಕ್ಟ್ ಆಗಿ ಅಂತ ಹೇಳ್ಬಿಟ್ಟು. ಜೊತೆಗೆ ಇಲ್ಲಿ ನೋಡಿ, upper age limit is relaxable by five years for S C S T. S C S T ವಿದ್ಯಾರ್ಥಿಗಳಿಗೆ ಐದು ವರ್ಷ ಅಂದ್ರೆ ಇಪ್ಪತ್ತೇಳು ಅಂದ್ರೆ ಅವ್ರಿಗೆ ಮೂವತ್ತೆರಡು ವಯಸ್ಸು ತನಕ ಕೂಡ ಅವ್ರ ಅವಕಾಶ ಇದೆ ಈ ಡೇಟ್ ತನಕ. ಇನ್ನು ಒ ಬಿ ಸಿಗೆ ಮೂರು ವರ್ಷ ಅಂದ್ರೆ ಮೂವತ್ತು ವಯಸ್ಸು ತನಕ. ಇದೊಂದು ನೀವು ತಿಳ್ಕೊಂಡಿರ್ಬೇಕಾಗತ್ತೆ. ಇನ್ನೊಂದು ಸುಮಾರು ಜನ ಸರ್ ನಾನು ಈ ಕಮ್ಯುನಿಟಿ ಇದ್ದೀನಿ, ನನಗೆ ಬರ್ತದ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀರಾ. ನೋಡಿ, ಗೌರ್ಮೆಂಟ್ ಆಫ್ ಇಂಡಿಯಾ ವೆಬ್ಸೈಟ್ನಲ್ಲಿ ಸೋಷಿಯಲ್ ಜಸ್ಟಿಸ್ ಅಂಡ್ ಎಂಪವರ್ಮೆಂಟ್ ಅನ್ನೋ ವೆಬ್ಸೈಟಲ್ಲಿ ಸೆಂಟ್ರಲ್ ಲಿಸ್ಟ್ನಲ್ಲಿ ನಿಮ್ಮ ರಿಸರ್ವೇಷನ್ ಇರುತ್ತಾ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬೇಕು. ಯಾಕಂದ್ರೆ ನೋಡಿ, ಉದಾಹರಣೆಗೆ ಈಗ ಲಂಬಾಣಿ ಬಂಜಾರ್ ಅಂತ ಒಂದು ಕಮ್ಯುನಿಟಿ ಇದೆ ಅಂತ ಅನ್ನೋದಾದ್ರೆ ಅವರು ನಮ್ಮ ಕರ್ನಾಟಕದಲ್ಲಿ ಎಸ್ ಸಿಗೆ ಬರ್ತಾರೆ, ಅಂದ್ರೆ ಶೆಡ್ಯೂಲ್ಡ್ ಕ್ಯಾಸ್ಟ್ ಪರಿಶಿಷ್ಟ ಜಾತಿಗೆ ಬರ್ತಾರೆ. ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೂಡ ಎಸ್ ಸಿಗೆ ಬರ್ತಾರೆ, ಆಂಧ್ರ ಪ್ರದೇಶದಲ್ಲಿ ಎಸ್ ಟಿಗೆ ಬರ್ತಾರೆ. ಸೊ ಹಾಗಾದ್ರೆ ನಾವು ಯಾವ್ದನ್ನ ಕನ್ಸಿಡರ್ ಮಾಡಬೇಕು ಅಂದ್ರೆ ಸೆಂಟ್ರಲ್ ನಲ್ಲಿ ಎಸ್ ಸಿ ಅಂತ ಇದೆ ಅಲ್ವಾ, ಸೊ ಹಾಗಾಗಿ ನೀವು ಎಲ್ಲಿದ್ರು ಕೂಡ ಎಸ್ ಸಿ ಅಂತ ಕನ್ಸಿಡರ್ ನೀವು ಮಾಡ್ಬೇಕಾಗ್ತದೆ. ಹಾಗೇನೆ ಇಲ್ಲಿ ಕೂಡ ಕೆಲವೊಂದು ಕರ್ನಾಟಕ ಸರ್ಕಾರ ಏನ್ ಮಾಡಿರುತ್ತೆ, ಕೆಲವೊಂದು ಕಮ್ಯುನಿಟಿಗೆ ರಿಸರ್ವೇಶನ್ ಅನ್ನ ಕರ್ನಾಟಕದಲ್ಲಿ ಕೊಟ್ಟಿರುತ್ತೆ, ಬಟ್ ಸೆಂಟ್ರಲ್ ನಲ್ಲಿ ಆ ಕಮ್ಯುನಿಟಿಗೆ ರಿಸರ್ವೇಶನ್ ಇಲ್ಲದೆ ಇರಬಹುದು. ಸೊ ಹಾಗಾಗಿ ನೀವು ಸೆಂಟ್ರಲ್ ಲಿಸ್ಟ್ ನಲ್ಲಿ ನಿಮ್ಮ ಒಂದು ಕಮ್ಯುನಿಟಿಗೆ ರಿಸರ್ವೇಶನ್ ಇದೆಯಾ, ಒ ಬಿ ಸಿ ಬರುತ್ತಾ, ಎಸ್ ಸಿ ಬರುತ್ತಾ, ಎಸ್ ಟಿ ಬರುತ್ತಾ ಅನ್ನೋದನ್ನ ನೀವು ಕನ್ಸಿಡರ್ ಮಾಡಿಕೊಂಡು ನೀವು ಆ ಒಂದು ಪರ್ಟಿಕ್ಯುಲರ್ ರಿಸರ್ವೇಶನ್ ಮೇಲೆ ಡೇಟ್ನ ಇಟ್ಟಿರ್ತಾರೆ. ಸೊ ಹಾಗಾಗಿ ಅದನ್ನೊಂದು ಗಮನಿಸ್ಕೊಳ್ಳಿ, ನಿಮ್ಮ ಸೆಂಟ್ರಲ್ ಲಿಸ್ಟ್ನಲ್ಲಿ ನಿಮ್ಮ ರಿಸರ್ವೇಶನ್ ಇರಬೇಕು ಆಗ್ತದೆ. ಸೊ ಜೊತೆಗೆ ಮತ್ತೆ.
ಬೇರೆಯವರಿಗೆ ಕೂಡ ಪಿ ಎಸ್ ಯೂಸ್ ಅಲ್ಲಿ ವರ್ಕ್ ಮಾಡಿದವರಿಗೆ ಬೇರೆ ಬೇರೆ ಕೂಡ ಏಜ್ ಲಿಮಿಟ್ ಜಾಸ್ತಿಯನ್ನ ಕೊಟ್ಟಿರ್ತಾರೆ. ಎಕ್ಸ್ ಸರ್ವಿಸ್ ಮೆನ್ ಅವ್ರಿಗೂ ಕೂಡ ಹಾಗೇನೆ ಡಿ ಒ ಪಿ ಆರ್ ಕೊಟ್ಟಿರೋ ಥರ ಈ ಸ್ಪೆಸಿಫೈಡ್ ಒಂದು ಏಜ್ ಲಿಮಿಟ್ನಲ್ಲೇ ನೀವು ಅಪ್ಲೈ ಮಾಡಬೇಕಾಗ್ತದೆ. ಜೊತೆಗೆ ಸ್ನೇಹಿತರೆ, knowledge of local language dialect ಇದು ತುಂಬಾ ಇಂಪಾರ್ಟೆಂಟ್. ನಾನು ಹೇಳ್ದಾಗೆ ಇದು ನೋಡಿ ಲೋಕಲ್ ಆಗಿರುವಂಥವ್ರನ್ನೇ ರಿಕ್ರೂಟ್ ಮಾಡುವಂಥದ್ದು. ಸೊ ಹಾಗಾಗಿ candidates applying for the vacancies to the post of S A executive are required to possess the knowledge of any one of the language. They should be able to read, write and speak in that language. ಅಂದರೆ ಅವರು ಆ ಭಾಷೆಯನ್ನ ಓದಲಿಕ್ಕೆ ಬರಬೇಕು, ಬರೀಲಿಕ್ಕೆ ಬರಬೇಕು, ಹಾಗೆ ಮಾತನಾಡಲಿಕ್ಕೆ ಬರಬೇಕು ಅನ್ನೋದನ್ನು ನೀವು ಗಮನಿಸಬೇಕಾಗತ್ತೆ. ಮತ್ತೆ ಇನ್ನೊಂದು ತುಂಬಾ ಇಂಪಾರ್ಟೆಂಟು ಇಲ್ಲಿ ಕೊಟ್ಟಿದ್ದಾರೆ, the post involves all India transfer liability, therefore candidates willing to serve anywhere in India also need to apply. ಅಂದ್ರೆ ಅವ್ರು ಓನ್ಲಿ ನೀಡ್ ಟು ಅಪ್ಲೈ ಅಂತ ಹೇಳ್ಬಿಟ್ಟು, ಅಂದ್ರೆ ನೀವು ಆಲ್ ಇಂಡಿಯಾ ಸರ್ವಿಸ್ ಇದು ನೋಡಿ, ಇವೆಲ್ಲ ಭಾರತ ಸರ್ಕಾರದ ಅಡಿಯಲ್ಲಿ ನೀವು ಕೆಲಸ ಮಾಡುವಂಥದ್ದು. ಸೊ ಹಾಗಾಗಿ ಆಲ್ ಇಂಡಿಯಾ ಸರ್ವಿಸ್, ಅಖಿಲ ಭಾರತ ಸೇವೆ ಅಡಿಯಲ್ಲಿ ನೀವು ಕೆಲಸ ಮಾಡ್ತೀರಾ. ಹಾಗಾಗಿ ನೀವು ಎಲ್ಲೇ ಕೂಡ ವರ್ಕ್ ಮಾಡೋಕ್ಕೆ ರೆಡಿ ಇರ್ಬೇಕು, ಅಂಥವ್ರು ಮಾತ್ರ ಅಪ್ಲೈ ಮಾಡಿ ಅಂತಾನೆ ಹೇಳ್ಬಿಟ್ಟಿದೆ ನೋಟಿಫಿಕೇಶನ್ ಅಲ್ಲಿ. ಇಲ್ಲ ಸರ್, ನಾವು ನಮ್ಮ ಮನೆ ಬಿಟ್ಟು ನೂರು ಮೀಟ್ರಲ್ಲೇ ಇರ್ಬೇಕು ನಮ್ಮ ಆಫೀಸು, ಆ ಥರದವ್ರಿದ್ದವರು ಬೇಡ ಅಂತ ಹೇಳಿ. ಇನ್ನು ಎಕ್ಸಾಮ್ಸ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಮೂರು ಹಂತ ಇರುತ್ತೆ ನಿಮಗೆ. ಮೂರು ಹಂತನೂ ಇಂಪಾರ್ಟೆಂಟು. ಯಾಕಂದ್ರೆ ನೀವು ಇಂಟರ್ವ್ಯೂ ಚೆನ್ನಾಗಿ ಮಾಡಿ ಮೇನ್ಸನ್ನು ಕೂಡ ಚೆನ್ನಾಗಿ ಮಾಡಿದ್ರು ಕೂಡ ನಿಮಗೆ ಒಟ್ಟಾರೆ ಮಾರ್ಕ್ಸ್ನ ತಗೊಂಡೇ ಮೆರಿಟನ್ನು ಮಾಡಲಾಗುತ್ತೆ. ಸೊ ನೋಡಿ, ಆನ್ಲೈನ್ ಎಕ್ಸಾಮ್ ಇರುತ್ತೆ, ಐದು ಭಾಗ ಇದೆ. ಒಂದು ಜಿ ಕೆ, ಒಂದು ಕ್ವಾಂಟ್ಸ್, ಒಂದು reasoning, English, G S. So G K ಬೇರೆ, ಜಿ ಎಸ್ ಬೇರೆ, ಜನರಲ್ ಅವೇರ್ನೆಸ್ ಅಂತ ಹೇಳ್ಬಿಟ್ಟು ಬೇರೆ, ಜನರಲ್ ಸ್ಟಡೀಸ್ ಅಂತ ಬೇರೆ. ಸೊ ಎರಡಿದೆ. ಅಂದರೆ ನಾನು ನಿಮ್ಗೆ ಆವಾಗಲೇ ಹೇಳಿದಾಗೆ ಕರೆಂಟ್ ಅಫೇರ್ಸ್ ಮತ್ತು ಜನರಲ್ ನಾಲೆಜ್ ಎರಡನ್ನು ಮಿಕ್ಸ್ ಮಾಡಿ ಫಾರ್ಟಿ ಕ್ವಶನ್ಸ್ ಹತ್ರ, ಕ್ವಾಂಟ್ಸು, ರೀಸನಿಂಗು, ಇಂಗ್ಲೀಷು. ನೆಗೆಟಿವ್ ಇರುತ್ತೆ ಪಾಯಿಂಟ್ ಟೂ ಫೈವ್, ಹಾಗೆಯೇ ಒಂದು ಮಾರ್ಕಿಗಿರುತ್ತೆ, ನೂರು ಅಂಕಗಳು, ಒಂದು ಗಂಟೆ ಸಮಯ. ಟಿ ಸಿ ಎಸ್ ಅವ್ರು ನಡೆಸ್ತಾರೆ. ಸೊ ನಿಮ್ಮ ಊರಿನಲ್ಲೇ ಇರ್ತದೆ ಸೆಂಟರ್, ತೋರಿಸ್ತೀನಿ ಸೆಂಟರ್ ಯಾವ್ದ್ಯಾವ್ದಿದೆ ಅಂತ ಹೇಳ್ಬಿಟ್ಟು. ಸೊ ಇದು ಪ್ರಿಲಿಮಿನರಿ ಅಂತ ಇರುತ್ತೆ. ಒನ್ಸ್ ನೀವು ಪ್ರಿಲಿಮಿನರಿನ ಪಾಸ್ ಮಾಡಿದ ತಕ್ಷಣ ನಿಮಗೆ ಒಂದು ರಿಟನ್ ಎಕ್ಸಾಮ್, ಡಿಸ್ಕ್ರಿಪ್ಟಿವ್ ಎಕ್ಸಾಮ್ ಇರುತ್ತೆ. ಸೊ ಇದು ಬೆಂಗಳೂರಿನಲ್ಲಿ ಇರ್ತದೆ ಸಾಮಾನ್ಯವಾಗಿ. ಪ್ಯಾಸೇಜ್ ಇರುತ್ತೆ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ, English to and vice versa conversion, translation ಅನ್ನ ಕೊಟ್ಟಿರ್ತಾನೆ. ಈಗ ಇನ್ನೊಂದು ಕ್ವಶನ್, ಸುಮಾರು ಜನ ಕಮೆಂಟ್ಸ್ನಲ್ಲಿ ತಿಳಿಸಿದ್ರಿ, ಸರ್ ಕನ್ನಡದಲ್ಲಿ ಇರುತ್ತೆ ಎಕ್ಸಾಮ್, ಕನ್ನಡದಲ್ಲೇ ಇರುತ್ತೆ ಎಕ್ಸಾಮ್ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದ್ರಿ. ಇಲ್ಲ, ಇಂಗ್ಲೀಷ್ನಲ್ಲಿ ಇರ್ತದೆ. ಯಾವ್ದ್ರಲ್ಲಿ A C I O grade two ಕಲ್ತಿದ್ವಲ್ವಾ, ಅಲ್ಲಿ ಎಲ್ಲ ಕೂಡ ಇಂಗ್ಲೀಷ್ನಲ್ಲೇ ಇರುತ್ತೆ. ಬಟ್ ಎಸ್ ಎ ಎಕ್ಸಿಕ್ಯೂಟಿವ್ ಅಲ್ಲಿ ಇದು ಪ್ರಿಲಿಮಿನರಿ ಇಂಗ್ಲೀಷ್ನಲ್ಲೇ ಇರುತ್ತೆ. ಬಟ್ ಮೇನ್ಸ್ ಎಕ್ಸಾಮ್ ಇದೆ ಅಲ್ವಾ, ಆ ಮೇನ್ಸ್ ಎಕ್ಸಾಮ್ ನಿಮಗೆ ಟ್ರಾನ್ಸ್ಲೇಷನ್ ಇರುತ್ತೆ. ಅಂದರೆ English to Kannada, Kannada to English translation ಇರುತ್ತೆ. ಕಳೆದ ಬಾರಿ ಹೊಯ್ಸಳ ವಾಸ್ತುಶಿಲ್ಪ ಏನೋ ಕೊಟ್ಟಿದ್ದಾಗಿತ್ತು ಮೇನ್ಸ್ನಲ್ಲಿ. ಸೊ ಹಾಗಾಗಿ ಕನ್ನಡ ಟು ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇರುತ್ತೆ. ಐವತ್ತು ಮಾರ್ಕ್ಸ್ಗೆ ಒಂದು ಗಂಟೆ ಅಷ್ಟೇ, ಒಂದು ಗಂಟೆ ಸಮಯ ಇರುತ್ತೆ. ಹತ್ತರಿಂದ ಹನ್ನೊಂದು, ಹನ್ನೊಂದರಿಂದ ಹನ್ನೆರಡು ಈ ಥರ ಇರುತ್ತೆ. ಇಂಟರ್ವ್ಯೂ ಕೂಡ ಐವತ್ತು ಅಂಕಗಳಿಗೆ ಇರುತ್ತೆ. ಇಂಟ ಇಂಟರ್ವ್ಯೂ ಟೈಮ್ ಆ ಥರದ್ದೇನಿರಲ್ಲ, ನಿಮಗೆ ಕೂರ್ಸಿರ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ತಾರೆ, ಅಲ್ಲೇ ಮಾಡಿಬಿಟ್ಟು ಏನು ಮಾಡ್ತಾರೆ, ಇಂಟರ್ವ್ಯೂಗೆ ಕಳಿಸ್ತಾರೆ ಒಬ್ಬೊಬ್ಬರನ್ನಾಗಿ. ಸೊ ಕಳಿಸ್ತಾಕ ಎಷ್ಟಾದ್ರೂ ಆಗ್ಬೋದು. ಒಬ್ಬೊಬ್ರಿಗೆ ಅರ್ಧ ಗಂಟೆಗೆ ಮುಗ್ದಿದೆ, ಒಬ್ಬೊಬ್ರಿಗೆ ಹತ್ತು ನಿಮಿಷಕ್ಕೆ ಮುಗ್ದಿದೆ, ಒಬ್ಬೊಬ್ರಿಗೆ ಎರಡು ಅವರ್ ಮಾಡಿದ್ದಾರೆ. ಅದು ಡಿಪೆಂಡೆಂಟ್ ಆನ್ ಕ್ಯಾಂಡಿಡೇಟ್ ಇರ್ತದೆ. ಸೊ ಇಂಟರ್ವ್ಯೂ ಕೂಡ ಐವತ್ತು ಅಂಕಗಳಿಗೆ ಇರುತ್ತೆ. ಸೊ ಒಟ್ಟಾರೆ ನೀವು ನೋಡೋದಾದ್ರೆ ಈ exam sir S S L C ಮೇಲಿದೆ ಸರ್, ಇದು ಒಳ್ಳೆ ಪೋಸ್ಟ್ ಇರುತ್ತೋ ಇಲ್ವೋ ಅಂತ ನೀವು ಯಾವುದನ್ನು ಟೆನ್ಷನ್ ತಗೋಬೇಡಿ. ನೋಡಿ, ಒಂದು ಪೋಸ್ಟಿಗೆ ಪ್ರಿಲಿಮಿನರಿ, ಮೇನ್ಸ್ ಮತ್ತು ಇಂಟರ್ವ್ಯೂ ಮೂರನ್ನೂ ಕೂಡ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನೀವು ಆ ಥರದ್ದೇ ಒಂದು ದೊಡ್ಡ ಪೋಸ್ಟಿಗೆ ಹೋಗ್ತಾ ಇರ್ತೀರಾ. ಸೊ ಇದು ಇಂಟೆಲಿಜೆನ್ಸ್ ಬ್ಯೂರೋ ಅಂದರೆ ಗುಪ್ತಚರ ಇಲಾಖೆ ಅಂತ ಹೇಳ್ಬಿಟ್ಟು, ಅಂದರೆ ನೀವು ಎಂಥ ಮಾಹಿತಿ ನೋಡಿ, ತಾಜ್ ಅಟ್ಯಾಕ್ಸ್ ಆಯಿತು ಎರಡು ಸಾವಿರದ ಎಂಟರಲ್ಲಿ, ಅದನ್ನು ಮೊದಲೇ ಕಂಡುಹಿಡಿಬೋದಾಗಿತ್ತು. ಅಂದರೆ ಅದು ಅವಾಗ ಇಂಟೆಲಿಜೆನ್ಸ್ ಬ್ಯೂರೋ ಸ್ಥಾಪನೆ ಆಗುವಂಥದ್ದು. ಬಟ್ ಏನಂತಂದರೆ ಆ ಥರದೊಂದು ಜನರ ಜೀವವನ್ನು ರಕ್ಷಣೆ ಮಾಡುವಂಥದ್ದು, ನಮ್ಮ ಈ ಸೋಷಿಯಲ್ ಸೆಕ್ಯೂರಿಟಿ ಅಂತ ಕರಿತೀವಿ, ಸಾಮಾಜಿಕವಾಗಿ ರಕ್ಷಣೆ ಮಾಡುವಂಥದ್ದು ಜನಗಳಿಗೆ, ಅಂತಹ ಒಂದು ಕೆಲಸವನ್ನ ಮಾಡ್ತಿರ್ತೀರಾ. ಸೊ ಗುಪ್ತಚರರಾಗಿರ್ತೀರಾ. ಸೊ ಅಂತಹ ಒಂದು ಕೆಲಸ ಇದು. ಸೊ ತುಂಬಾ ಇಂಪಾರ್ಟೆಂಟು ಭಾರತ ಸರ್ಕಾರಕ್ಕೆ, ಹಾಗೆ ನಮ್ಮ ಜನರಿಗೆ ಕೂಡ. ಸೊ ಕರ್ನಾಟಕದಲ್ಲಿ ಸೆಂಟರ್ ಎಲ್ಲಿದೆ ಪ್ರಿಲಿಮಿನರಿ ಎಕ್ಸಾಮ್ಸಿಗೆ ಅಂತಂದ್ರೆ ಬೆಳಗಾಂನಲ್ಲಿದೆ, ಬೆಂಗಳೂರಿನಲ್ಲಿ, ಹುಬ್ಬಳ್ಳಿ, ಮಂಗಳೂರು, ಮೈಸೂರು, ನಮ್ಮ ಶಿವಮೊಗ್ಗ, ಹಾಗೆ ಉಡುಪಿ, ಇಷ್ಟೆಲ್ಲ ಕಡೆ ಕೂಡ ನಿಮಗೆ ಸೆಂಟರ್ಸ್ ಇದೆ. ಮೇನ್ಸ್ ಬಂದು ಪರ್ಟಿಕ್ಯುಲರ್ಲಿ ಬ್ಯಾಂಗ್ಳೂರ್ನಲ್ಲಿ ಇರ್ತದೆ. ಇಂಟರ್ವ್ಯೂ ಕೂಡ ಆ ಪರ್ಟಿಕ್ಯುಲರ್ ಎಸ್ ಐ ಬಿ ಅವ್ರು ನಡೆಸ್ತಾರೆ. ಸೊ ಬೆಂಗಳೂರಿನಲ್ಲೇ ಇರ್ತದೆ. ಸೊ ಇದೊಂದು ಎ ಸಿ ಐ ಒ ಗ್ರೇಟಿಗೆ ಒಂದ್ಸತಿ ಡೆಲ್ಲಿಯಲ್ಲಿ ನಡೀತಾ ಇತ್ತು ಕಳೆದ ಬಾರಿ ಎಲ್ಲ. ಸೊ ಇನ್ನೊಂದು ನೋಡ್ಬೇಕಾಗ್ತದೆ. ಇನ್ನೊಂದು ಟೈರ್ ಒನ್ನಲ್ಲಿ ಮಾಡಿದಂಥವ್ರಿಗೆ ನೋಡಿ ಕಟ್ ಆಫ್ ಕೂಡ ಅವರೇ ಮೊದಲೇ ಕೊಟ್ಬಿಟ್ಟಿದ್ದಾರೆ. ಸೊ ಮಿನಿಮಮ್ ಇಷ್ಟು ಮಾರ್ಕ್ಸ್ ತೆಗಿಲೇಬೇಕಾಗತ್ತೆ ಔಟ್ ಆಫ್ ಹಂಡ್ರೆಡ್. ಅಂದರೆ ಒ ಬಿ ಸಿ ಅವ್ರು ಮಿನಿಮಮ್ ತರ್ಟಿ ತೆಗಿಬೇಕಾಗತ್ತೆ, ಎಸ್ ಸಿ ಎಸ್ ಟಿ ಅವ್ರು ಮಿನಿಮಮ್ ಟ್ವೆಂಟಿ ಫೈವ್ ತೆಗಿಬೇಕಾಗತ್ತೆ. ಜೊತೆಗೆ on the basis of performance ಮತ್ತು ನಾರ್ಮಲೈಸೇಷನ್ ಮಾಡಿ ಟೈರ್ ಟೂಗೆ ಟೆನ್ ಟೈಮ್ಸ್ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, number of ten times the number of vacancies. ಅಂದರೆ ಈಗ ಕರ್ನಾಟಕದಲ್ಲಿ ಇನ್ನೂರ ನಾಲ್ಕಿದೆಯಾ, ಇನ್ನೂರ ನಾಲ್ಕಿನ ಹತ್ತು ಪಟ್ಟು ಅಂದರೆ ಎರಡು ಸಾವಿರದ ನಲ್ವತ್ತು. ಸೊ ಅಷ್ಟು ಜನನ್ನ, ಎರಡು ಸಾವಿರ ಜನನ್ನ ಏನು ಮಾಡ್ತಾರೆ, ಎರಡನೇ ಹಂತಕ್ಕೆ ತಗೊಳ್ತಾರೆ. ನಂತರ ಟೈರ್ ಟು ಎಕ್ಸಾಮ್ನಲ್ಲಿ ಅದರ ಐದು ಪಟ್ಟು ಅಂದರೆ ಇನ್ನೂರ ನಾಲ್ಕರ ಐದು ಪಟ್ಟು ಅಂದರೆ ಹತ್ತತ್ರ ಸಾವಿರ ಜನನ್ನ ತೆಗೆದುಕೊಳ್ತಾರೆ. ಯಾವುದಕ್ಕೆ? ಇಂಟರ್ವ್ಯೂಗೆ. ಸೊ ಇಂಟರ್ವ್ಯೂ ಅಲ್ಲಿ ಆದಮೇಲೆ ಒನ್ ಇಷ್ಟು ಎಂಟು ಮಾಡ್ತಾರೆ ಅದನ್ನು. ಸೊ ಇಲ್ಲಿ ಅಂದರೆ ಒನ್ ಇಷ್ಟು ಏಟ್ ಅಂತಂದರೆ ಅದರಲ್ಲಿ ಕೂಡ ಅಂದರೆ ಬಂದು ಸೆಲೆಕ್ಟ್ ಆಗಿರೋರು ಸಾವಿರದಲ್ಲಿ ಹತ್ತತ್ರ ಒಂದು ಆರ್ನೂರರಿಂದ ಎಂಟುನೂರು ಜನಕ್ಕೆ ಕರೀತಾರೆ. ಸೊ ಅದಲ್ಲಿ ನಿಮಗೆ ಏನು ಮಾಡ್ತಾರೆ, ಫೈನಲ್ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಈ ರೀತಿ ಇರುವಂಥದ್ದು. ಸರ್ ಈಗಾಗಲೇ ಇದಕ್ಕೆ ಅಪ್ಲೈ ಮಾಡೋದು ಯಾವಾಗ ಅಂತ ಕೇಳಿದ್ರೆ ಇಪ್ಪತ್ತಾರು ಜುಲೈಗೆ ನಿಮಗೆ ನೋಟಿಸ್ ಆಗಿರುವಂಥದ್ದು. ಇನ್ನು ಅವಾಗಿಂದಾನೇ ಅರ್ಜಿ ತುಂಬಕ್ಕಿರೋದು. ಲಾಸ್ಟ್ ಡೇಟ್ ಕರೆಕ್ಟಾಗಿ ಗಮನಿಸ್ಕೊಳ್ಳಿ, ಹದಿನೇಳು ಆಗಸ್ಟ್. ನೋಡಿ ಇನ್ನೊಂದ್ಸತಿ ಹೇಳ್ತೀನಿ, ಕೊನೆ ದಿನಾಂಕ ಹದಿನೇಳು ಆಗಸ್ಟ್ ಇದೆ. ಅಷ್ಟರೊಳಗಡೆ ನೀವು ಅರ್ಜಿಯನ್ನು ತುಂಬಬೇಕಾಗತ್ತೆ. ಇನ್ನೊಂದು ಇದಕ್ಕೆ ರಿಕ್ರೂಟ್ಮೆಂಟ್ ಚಾರ್ಜಸ್ ನಾನು ನಿಮ್ಗೆ ಕಳೆದ ಬಾರಿ ಹೇಳ್ದಾಗೇನೆ ಐನೂರೈವತ್ತು ರೂಪಾಯಿ ಇರುತ್ತೆ. ನೂರು ರೂಪಾಯಿ ಎಕ್ಸಾಮ್ ಫೀಸು, ಐನೂರೈವತ್ತು ರೂಪಾಯಿ ಪ್ರೊಸೆಸಿಂಗ್ ಫೀಸ್. ಪ್ರೊಸೆಸಿಂಗ್ ಫೀಸ್ ಎಲ್ಲರೂ ಕಟ್ಟಬೇಕು. ನೂರು ರೂಪಾಯಿ ಎಸ್ ಸಿ ಎಸ್ ಟಿ ಅವರಿಗೆ ಆಫ್ ಮಾಡಿರ್ತಾರೆ. ಇಲ್ಲಿ ನೋಡಿ, ನೋಡ್ಬಿಟ್ಟು ಆಲ್ ಕ್ಯಾಂಡಿಡೇಟ್ಸಿಗೆ ಐನೂರೈವತ್ತು ರೂಪಾಯಿ ಇದೆ. ಎಕ್ಸಾಮಿನೇಷನ್ ಫೀ ನೂರು ರೂಪಾಯಿ ಅಡಿಷ್ನಲ್ ಇದೆ ಯಾರಿಗೆ, general candidates, E W S ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ. ಸೊ ಇದನ್ನು ನೀವು ಗಮನಿಸಬೇಕು, ಸಿಕ್ಸ್ ಫಿಫ್ಟಿ ರುಪೀಸ್ ಇರುತ್ತೆ. ಇನ್ನು ತುಂಬ ಇಂಪಾರ್ಟೆಂಟು, ಅಪ್ಲೈ ಮಾಡೋ ಮುಂಚೆ ಗಮನಿಸ್ಕೊಳ್ಳಿ, ಹದಿನೇಳು ಆಗಸ್ಟ್ ಲಾಸ್ಟ್ ಡೇಟು. ನಿಮಗೆ ತಾಲೂಕು ಆಫೀಸ್ನಲ್ಲಿ ನೀವು ಅಪ್ಲೈ ಮಾಡಿ ತೆಗೆದುಕೊಳ್ಳೋಕ್ಕೆ ಒಂದು ಏಟ್ ಟು ಟೆನ್ ಡೇಸ್ ಬೇಕಾಗ್ತದೆ. ಸೊ ಹಾಗಾಗಿ ದಯವಿಟ್ಟು ಯಾರ್ಯಾರು ಇದು ಮಾ ವಿಡಿಯೋ ನೋಡ್ತಾ ಇದ್ದೀರಾ, ಸೋಮವಾರ ಸೋಮವಾರ ಅಥವಾ ಈ ನೆಕ್ಸ್ಟ್ ವೀಕ್ ಒಳಗಡೆ ನೀವು ಈ ಡೊಮೈಸೈಲ್ ಅನ್ನೋ ಒಂದು ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಬೇಕಾಗ್ತದೆ. ನೋಡಿ ಯಾಕೆಂತಂದ್ರೆ ಹೇಳ್ತೀನಿ, ಒಂದು S S L C marks card ಬೇಕಾ ಡೇಟ್ ಆಫ್ ಬರ್ತಿಗೆ, ಅದು ನಿಮ್ಮ ಹತ್ರ ಇರುತ್ತೆ. ಒಂದು P U marks card equivalent if required ಅದು ಬೇಕಾಗುತ್ತೆ.
ಡಿಗ್ರಿ ಅಥವಾ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅದು ಓದಿದ್ರೆ, ಆ್ಯಕ್ಚುಲಿ ವಿದ್ಯೆ ಕೇಳೋದು, ವಿದ್ಯಾರ್ಹತೆ ಕೇಳ್ತಿರೋದು ಎಸ್ ಎಸ್ ಎಲ್ ಸಿ ಮಾತ್ರ. ಸೊ ಹಾಗಾಗಿ ಎಸ್ ಎಸ್ ಎಲ್ ಸಿ ಒಂದು ಇಟ್ಕೊಂಡಿರ್ಬೋದು. ಇವೆಲ್ಲ ನೀವು ಓದ್ತಿರ್ಲಿಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇನ್ನೊಂದು O B C certificate if apply applicable. ಇದು ಯಾವ ಥರ ಇರುತ್ತೆ ಅನ್ನೋದನ್ನು ನಿಮಗೆ ಅಲ್ಲಿ ನೋಟಿಫಿಕೇಶನ್ ಕೊಟ್ಟಿರ್ತಾರೆ. ಅಂದರೆ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಅಂಡರಲ್ಲಿ ಬರಬೇಕಾಗ್ತದೆ. ಸೊ ಅದಿಲ್ಲ ಅಂದ್ರೂ ಕೂಡ ನೀವು ಮಾಡಿಸ್ಕೋಬೇಕಾಗತ್ತೆ. ಸರ್, ಇ ಡಬ್ಲ್ಯೂ ಎಸ್ ಅಂದರೆ ಏನು ಅಂತಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ. ಅಂದರೆ ನಾನೊಬ್ಬ ಅನ್ರಿಸರ್ವ್ಡ್ ಕ್ಯಾಂಡಿಡೇಟ್ ಇದ್ದೀನಿ, ಅಂದರೆ ಜನರಲ್ ಕ್ಯಾಂಡಿಡೇಟ್ ಇದ್ದೀನಿ, ನನಗೆ ಯಾವುದೇ ರೀತಿಯಾದಂತಹ ಮೀಸಲಾತಿ ಸಿಗ್ತಾ ಇಲ್ಲ, ರಿಸರ್ವೇಷನ್ ಸಿಗ್ತಿಲ್ಲ. ಬಟ್ ನಾನು ಕೂಡ ಏನೋ ಎಕನಾಮಿಕಲಿ ವೀಕ್ ಇದ್ದೀನಿ, ಎಂಟು ಲಕ್ಷಕ್ಕಿಂತ ನನ್ನ ಆದಾಯ ಕಮ್ಮಿ ಇದೆ, ವಾರ್ಷಿಕ ಆದಾಯ ಕಮ್ಮಿ ಇದೆ. ಸೊ ನನಗೆ ಯಾವುದು ರಿಸರ್ವೇಷನ್ನು ಇಲ್ಲ ಸಾಮಾಜಿಕವಾಗಿ. ಸೊ ನಾನು ಹೇಗೆ ಈ ಪರೀಕ್ಷೆಗಳಲ್ಲಿ ಕಾಂಪೀಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ನಿಮಗೊಂದು ಇನ್ನೊಂದಿದೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಹೇಳ್ಬಿಟ್ಟು. ನೀವು ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟನ್ನು ನೀವು ಮಾಡ್ಕೊಂಡ್ರೆ ನಿಮ್ಮ ಇನ್ಕಮ್ ಕಮ್ಮಿ ಇರಬೇಕು, ನಿಮಗೆ ಬೇರೆ ಯಾವುದೇ ರಿಸರ್ವೇಷನ್ ಬರಬಾರ್ದು. ಆ ಥರ ಇದ್ದರೆ ನಿಮಗೆ ಇ ಡಬ್ಲ್ಯೂ ಎಸ್ ಕೊಡ್ತಾರೆ. ಅದು ಕೂಡ ಒನ್ ಆಫ್ the reservation, ನಿಮ್ಗೆ ನೆನಪಲ್ಲಿರಲಿ. ಇನ್ನು S C S T certificate if applicable, employer ಆಗಿದ್ರೆ ಎನ್ ಒ ಸಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸಫಿಷಿಯಂಟ್ ನಂಬರ್ ಆಫ್ ಫೋಟೋಗ್ರಾಫ್ಸ್ನ ನೀವು ತಗೊಳ್ಬೇಕಾಗತ್ತೆ. ತುಂಬ ಇಂಪಾರ್ಟೆಂಟ್ ನೋಡಿ, domicile certificate by the competent authority. Domicile ಮಾಡಿಸ್ಬೇಕು, ವಾಸಸ್ಥಳ ದೃಢೀಕರಣ ಪತ್ರವನ್ನು ಮಾಡಿಸಲೇಬೇಕು. ಇದು ತಾಲೂಕು ಆಫೀಸ್ನಲ್ಲಿ ಮಾಡಿಕೊಡ್ತಾರೆ, ಇಂಗ್ಲೀಷ್ನಲ್ಲಿ ಮಾಡಿಸಿ ಡೊಮೈಸೈಲ್ ಸರ್ಟಿಫಿಕೇಟ್. ಸೊ ಜೊತೆಗೆ ಸರ್ಟಿಫಿಕೇಟ್ ಏನಾದರೂ ಬೇರೆ ಏಜ್ ರಿಲ್ಯಾಕ್ಸೇಷನ್ ಕೇಳ್ತಾ ಇದ್ರೆ ಅದಕ್ಕೆ ಸಂಬಂಧಿತ ಏನು ಮಾಡಬೇಕಾಗ್ತದೆ, ನೀವು ಸರ್ಟಿಫಿಕೇಟನ್ನು ಪ್ರೊವೈಡ್ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು, ಸರ್ ಏನೋ ಸುಳ್ಳು ಸುಳ್ಳು ಮಾಡಿ ಹಾಕ್ಬಿಡೋಣ ಸರ್, ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಆಗ್ಬಿಟ್ಟಿದೆ ಅಂತ ಹಂಗೆಲ್ಲ ಮಾಡೋಂಗಿಲ್ಲ, ಯಾಕಂದರೆ ಅದು ರಿಜೆಕ್ಷನ್ ಆಗಿಬಿಡುತ್ತೆ ನಿಮಗೆ. ಸೊ ಹಾಗಾಗಿ ಆ ಥರ ಮಾಡೋಂಗಿಲ್ಲ. ಸೊ ಇದು ಕಳೆದ ಬಾರಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಟೈರ್ ಒನ್ನನ್ನು ಪಾಸ್ ಮಾಡಿದಂಥವ್ರದ್ದು ಲಿಸ್ಟು. ಓಕೆ, ನಾನು ಇಂಟರ್ವ್ಯೂ ಇದೆ. ಸೊ ಸುಮಾರು ಜನ ಎಕ್ಸ್ಪೀರಿಯನ್ಸ್ ಕೂಡ ಕೇಳಿದ್ರಿ, ಇದನ್ನು ಮುಂದಿನ ವೀಡಿಯೋಗಳಲ್ಲಿ ನೋಡೋಣ. ಸೊ ಸ್ನೇಹಿತರೆ, ಇದರ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನೇ ಡೌಟ್ಸ್ ಇದ್ರೂ ಕೂಡ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗಳಿಗೆ ಸಂಪರ್ಕಿಸ್ಬೋದು, ಅಥವಾ ಅಚೀವರ್ಸ್ ಕೋಚಿಂಗ್ ಸೆಂಟರ್ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೊಂಡು ಬರ್ತಿರುವಂತಹ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಫಸ್ಟ್ ಕ್ರಾಸ್ನಲ್ಲಿ ಇರುವಂಥದ್ದು ಅಚೀವರ್ಸ್ ಕೋಚಿಂಗ್ ಸೆಂಟರ್. ಖುದ್ದಾಗಿ ನೀವು ಭೇಟಿ ಮಾಡ್ಬೋದು, ಯಾವುದೇ ರೀತಿಯಾದ ಸಮಸ್ಯೆ ಇದ್ರೆ ಅದನ್ನು ಪರಿಹರಿಸ್ಕೊಳ್ಬೋದು ಅಂತ ಹೇಳ್ತಾ, ಜೊತೆಗೆ ಇದಕ್ಕೆ ತಯಾರು ಮಾಡಿದ್ರೆ ನೀವು ನೋಡಿ, ಅದು ಕೂಡ ನವೆಂಬರ್ ರೀತಿಯಲ್ಲಿ ನಿಮಗೆ ಎಕ್ಸಾಮ್ಸ್ ಬರ್ಬೋದು, ಯಾವುದು ಎ ಸಿ ಐ ಒ. ಇದಾಗಿ ಅದೇ ಅದೇ ಹಂತದಲ್ಲಿ ನವೆಂಬರ್ ಕೊನೆ ವಾರ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಈ ಎಕ್ಸಾಮ್ ಇರ್ಬೋದು. ಸೊ ಸೂಕ್ತ ರೀತಿಯಲ್ಲಿ ನೀವು ತಯಾರಿ ಮಾಡಿದ್ರೆ ನೋಡಿ, S S L C pass ಅಷ್ಟೇ ಕೇಳಿರುವಂಥದ್ದು. ಸೊ ಎಲ್ಲರೂ ಅಪ್ಲೈ ಮಾಡ್ಬೋದು ನನ್ಗನ್ಸ್ದಂಗೆ. ಸೊ ತುಂಬ ಒಳ್ಳೇದಿರುತ್ತೆ ಎಕ್ಸ್ಪೀರಿಯನ್ಸ್, ಎಕ್ಸಾಮ್ ಎಕ್ಸ್ಪೀರಿಯನ್ಸ್. ಸೊ ಎಲ್ಲರೂ ಕೂಡ ಸೂಕ್ತ ರೀತಿಯಲ್ಲಿ ತಯಾರು ಮಾಡಿ, ಒಳ್ಳೆ ಇದೆ. G K, G S, English, quants, reasoning ಐದು ಸಬ್ಜೆಕ್ಟ್ ಇರ್ತದೆ. ಸೊ ಎಲ್ಲದನ್ನು ಕೂಡ ಫೋಕಸ್ ಮಾಡಿ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದೇ ಆಗಸ್ಟ್ ಒಂದರಿಂದ ಹೊಸ ನೂತನ ಆಫ್ಲೈನ್ ಬ್ಯಾಚ್, ಈವ್ನಿಂಗ್ ಬ್ಯಾಚ್ ಮತ್ತು ಆನ್ಲೈನ್ ಬ್ಯಾಚ್ಗಳು ಕೂಡ ಇರ್ತವೆ. ಸೊ ಹಾಗಾಗಿ ಆಫ್ಲೈನ್ ಬ್ಯಾಚ್ಗೆ ಭೇಟಿ ನೀಡಬೇಕಂತಿದ್ದವರು ಇದೇ ಆಗಸ್ಟ್ ಒಂದರಲ್ಲಿ ಇದೆ. ಸೊ ನಿಮಗೆ ಫ್ರೀ ಕ್ಲಾಸಸ್ ಕೂಡ ಇರ್ತದೆ, ಬಂದು ಡೆಮೋ ಕೇಳಿ ನಿಮಗೆ ಲೈಕ್ ಆದರೆ ಮಾತ್ರ ಜಾಯ್ನ್ ಆಗ್ಬೋದು. ನಮ್ಮ ಎಲ್ಲ ಸ್ಟಡಿ ಮೆಟೀರಿಯಲ್ಸನ್ನು ನೀವು ನೋಡ್ಬೋದು, ಟೆಸ್ಟ್ ಸೀರೀಸ್ಗಳನ್ನು, ನಮ್ಮ ವೆಬ್ಸೈಟನ್ನು ಎಲ್ಲವನ್ನೂ ಕೂಡ ಚೆಕ್ ಮಾಡಿ ನಿಮಗೆ ನಿಮಗೂ ಇಷ್ಟ ಆದರೆ ಮಾತ್ರ ನೀವು ಜಾಯ್ನ್ ಆಗ್ಬೋದು ಅಂತ ಹೇಳ್ತಾ ಆಗಸ್ಟ್ ಒಂದು ಬ್ಯಾಚಿಗೆ ನೀವೆಲ್ಲರೂ ಕೂಡ ಭೇಟಿ ನೀಡಿ ಅಂತ ಹೇಳ್ತಾ ಧನ್ಯವಾದಗಳು.